ऐ मेरे वतन के लोगों, तुम खूब लगा लो नारा, ये शुभ दिन है हम सबका, लहरा लो तिरंगा प्यारा, पर मत भूलो सीमा पर वीरों ने है प्राण गवाए, कुछ याद उन्हें भी कर लो, कुछ याद उन्हें भी कर लो, जो लौट के घर ना आए, जो लौट के घर ना आए। ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। तुम भूल न जाओ उनको, इसलिए सुनो ये कहानी, जो शहीद हुए हैं उनकी जरा याद करो कुर्बानी। जब घायल हुआ हिमालय, खतरे में पड़ी आजादी, जब तक थी लड़े वो, जब तक थी सांस लड़े वो, फिर अपनी लाश बिछा दी। संगीन पे धर कर माथा, सो गए अमर बलिदानी। जो शहीद हुए हैं उनकी जरा याद करो कुर्बानी। जब देश में थी दीवाली, वो खेल रहे थे होली। जब हम बैठे थे घरों में, जब हम बैठे थे घरों में, वो झेल रहे थे गोली। थे धन्य जवान वो अपने, थी धन्य वो उनकी जवानी। जो शहीद हुए हैं उनकी जरा याद करो।
ಹೇಳಿದ್ವಿ, ನಾವೇ ಕೇಳಕ್ ಹೋಗು. ನಾವು ಇವತ್ತು ಗಂಡ ಏನಾರ ಹೇಳಿದ್ರಲ್ಲ, ಹೆಂಡತಿ ಹೇಳ್ತಾಳೆ, ಏನ್ರಿ ಆಗಲೆಲ್ಲ ನೀವೇ ಹೇಳ್ತಿರಲ್ಲ, ನಮ್ಮೇ ಸ್ವಲ್ಪ ಕೇಳ್ರಿ ಮಾತಂತಾರೆ. ಯಾಕಂದ್ರೆ ಆಕೆ ಸ್ವತಂತ್ರ ಬೇಕು ಅಂತೇಳಿ. ಈ ರೀತಿಯಿಂದ ಅವ್ರೇನ್ ಮಾಡಿದಂದ್ರೆ ಆ ಸಾಕಷ್ಟು ಈ ಬಳ್ಳಾರಿ ಸಿದ್ದಮ್ಮ, ಸರೋಜಿನಿ ನಾಯ್ಡು, ಕಮಲಾಬಾಯಿ ಅವರು, ಆನಂತರ ಹೆಗಡೆ ಅವರ ದೊಡ್ಡ ಮನೆ ಕಾಮಾಕ್ಷಮ್ಮ ಅವರು, ಹೀಗೆ ಅನೇಕ ಆ, ಸ್ತ್ರೀಯರು ಕೂಡ ಭಾಗವಹಿಸಿ ನಮ್ಮ ದೇಶವನ್ನು ಸ್ವತಂತ್ರವಾಗಿ ತಂದುಕೊಟ್ರು. ಸ್ವತಂತ್ರವಾಗಿ ತಂದು ಕೊಟ್ರೆ ನಾವು ಆ ಟೈಮ್ನೊಳಗೇನಿಗೆ ಸ್ವತಂತ್ರ ತರೋಕ್ಕಿಂತ ಮೊದಲಿಗೆ first world war, second world war ಆಯ್ತು. ಹತ್ತೊಂಬತ್ತು ನೂರ ಹದಿಮೂರರಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ಹದಿನೈದರೊಳಗೆ ಫಸ್ಟ್ ವರ್ಲ್ಡ್ ವಾರ್ ಆಯ್ತು. ಒಂದು ಯುದ್ಧ ಆಗ್ಬೇಕಂದ್ರೆ ಅದರಿಂದ ಎಷ್ಟೊಂದು ಯೂಸ್ ಮಾಡ್ಬೇಕಾಗತ್ತೆ. Even also you may be understanding flag hoisting today, but ನೀವು ಹಿಂದಿನ ಒಂದು ವಾರದಿಂದ ಇದ್ರ ಬಗ್ಗೆ ಎಸ್ಟಿಮೇಷನ್ ಮಾಡ್ತಾ ಇದ್ದೀರಾ, ಏನ್ ಮಾಡಬೇಕು ಏನ್ ಮಾಡಿಲ್ಲ ಪ್ರೋಗ್ರಾಮ್. ಆದ್ರಿಂದ ಒಂದು ವಾರ ನಡಿಬೇಕಾದ್ರೆ ಎಷ್ಟೊಂದು ದುರ್ಘಟನೆಗಳಾಗ್ತಾ ಇದೆ, ಇದ್ರಿ ಎಷ್ಟೊಂದು ಫೈನಾನ್ಷಿಯಲ್ ಆರ್ಥಿಕ ಪರಿಸ್ಥಿತಿ ಅದ್ರ ಮೇಲೆ ಕೊಡಬೇಕಾಗತ್ತೆ. ಆ ಟೈಮ್ನೊಳಗೆ ಏನಾಗುತ್ತೆ, ಆರ್ಥಿಕ ಪರಿಸ್ಥಿತಿ ನಮ್ಮ ರಾಜ್ಯದ ಡೌನ್ ಆಯ್ಕೊಂತ ಬರ್ತೈತೆ. ಅವರಿಗೆ ಬ್ರಿಟಿಷ್ ಪಾಲಿಸಿ ಇದೆಲ್ಲ ಗೊತ್ತಿತ್ತು. ಹೀಗಾಗಿ ನಮ್ಮ ಏನ್ ಇಂಡಿಯನ್ ಟ್ರೂಪ್ಸ್ ಮೂವ್ ಮಾಡ್ತಿದ್ರು, ಆದ್ರೆ ಅವ್ರ ಕಡೆಗೆ ಇದು ಇದ್ದಿಲ್ಲ, ಒ- ಒಳ್ಳೆ ವೆಪನ್ಸ್ ಇದ್ದಿಲ್ಲ. Three nought three three nought one ಕೊಟ್ಟರು, ಅದು two two only two hundred meter ಮಾತ್ರ ಫೈರಿಂಗ್ ಆಗ್ತೈತಿ, ಅದ್ರ ಮೇಲೆ ಫೈರಿಂಗ್ ಆಗ್ತಾ ಇದ್ದಿಲ್ಲ. ಹೀಗಾಗಿ ಅವ್ರೇನ್ ಮಾಡಿದ್ರು, ಮತ್ತೆ ತಿರುಗಿ ಹತ್ತೊಂಬತ್ತು ನೂರ ನಲವತ್ಮೂರರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೆ ಸೆಕೆಂಡ್ ವರ್ಲ್ಡ್ ವಾರ್ ಆಯ್ತು. ಆ ಟೈಮ್ನಾಗ ಇದೇ ಪರಿಸ್ಥಿತಿ ಬಂತು. ಆ ಟೈಮ್ನಾಗಂತೂ ತುಂಬಾ ತೊಂದರೆ ಆಯಿತು ನಮ್ಮ ಇಂಡಿಯನ್ ಸೋಲ್ಜರ್ಸ್ಗೆ ಮತ್ತು ಇರ್ತಕ್ಕಂಥ ಎಲ್ಲ ಫ್ರೀಡಮ್ ಫೈಟರ್ಸ್ಗೆ. ಯಾಕಂದ್ರೆ
ಆ, ಇನ್ನೊಂದು ಆ, ಒಂದು ಸಿಹಿ ಸುದ್ದಿ. ಯಾಕಂದ್ರೆ ನಮ್ಮ ಆ, ಈ ಹಿಂದಿನ ಒಂದು ಲೋಕ ಅದಾಲತ್ ಆ, ಇದ್ದಾಗ ಅತಿ ಹೆಚ್ಚು ಪ್ರಕರಣಗಳನ್ನ ನಮ್ಮ ಗಂಗಾವತಿ ನ್ಯಾಯಾಲಯದಿಂದ ಡಿಸ್ಪೋಸ್ ಆಗಿರೋದ್ರಿಂದ ಇದಕ್ಕೆ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಎಲ್ಲ ಆ, ಸಂಘದ ಅಂದ್ರೆ ವಕೀಲರ ಸಂಘದ ಬಾಂಧವರಿಗೆ ಅವರ ಪರವಾಗಿ ಅಧ್ಯಕ್ಷರಿಗೆ ಒಂದು ಒಂದು ಏನಂದ್ರೆ ಇನ್ಸ್ಪೈರೇಷನ್ ಆಗ್ಲಿ ಅಂತ ಒಂದು ಅಪ್ರಿಸಿಯೇಷನ್ ಲೆಟರ್ನ ಕಳಿಸಿದ್ದು, ಅದನ್ನ ನಮ್ಮ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯ ಆ, ಜಿ- ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಸದಾನಂದ ನಾಯಕ್ ಸಾಹೇಬರು, ಎಂ ಎಸ್ ಪಾಟೀಲ್ ಸಾಹೇಬರು ಕೊಡಬೇಕಾಗಿ ವಿನಂತಿ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ನ್ಯಾಯಾಲಯದಲ್ಲಿ ಮಾಜಿ ಯೋಧರಿಗೂ ಒಂದು ಸನ್ಮಾನವನ್ನು ಹಮ್ಮಿಕೊಂಡಿದ್ದು ನಮಗೆ ಸಂತೋಷದ ಸುದ್ದಿ. ಈ ಒಂದು ವೀರ ಯೋಧರಿಗೆ ಸನ್ಮಾನ ಮಾಡಲು ನಮ್ಮ ನ್ಯಾಯಾಧೀಶರು ಅನುವು ಮಾಡಿಕೊಟ್ರು. ಈ ಒಂದು ನ್ಯಾಯಾಲಯದಲ್ಲಿ ಅವರಿಗೆ ವಿಜೃಂಭಣೆಯಿಂದ ನಾವು ಸನ್ಮಾನವನ್ನು ಮಾಡಿದ್ದೀವಿ. ವೀರ ಯೋಧರು ಅಂದರೆ ನಮ್ಮ ನಾವು ಇಲ್ಲಿ ಚೆನ್ನಾಗಿರಬೇಕಂದ್ರೆ ನಮ್ಮ ಸಂರಕ್ಷಕರು, ನಮ್ಮ ಇಡೀ ನಾಡಿನ ಸಂರಕ್ಷಕರು ಅವರೇ ನಮ್ಮ ವೀರಯೋಧರು. ಅಂಥವರು ನಮ್ಮ ಗಂಗಾವತಿ ತಾಲೂಕಲ್ಲಿ ಭಾಳಷ್ಟು ಜನ ಇದ್ದಾರೆ. ಅವರಿಗೆ ನಮ್ಮ ವಕೀಲರ ಸಂಘದಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದರೆ ನಮ್ಮ ಸದಾನಂದ ನಾಯಕ್ ಸಾಹೇಬರು ಮತ್ತು ರಮೇಶ್ ಸಾಹೇಬರು. ಯಾಕಂದರೆ ನಾನು ಒಂದು ಐದಾರು ಐದು ವರ್ಷಗಳ ಕಾಲ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ದಿನನ ಆಚರಣೆ ಈ ನ್ಯಾಯಾಲಯದಲ್ಲಿ ಮಾಡಿದ್ದೀವಿ. ಈ ಒಂದು ಈ ವರ್ಷ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ವೀರಯೋಧರಿಗೆ ಸನ್ಮಾನವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ಕೂಡ ನಮ್ಮ ನಾಲ್ಕು ನ್ಯಾಯಾಧೀಶರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ವಕೀಲರ ಸಂಘದ ಒಬ್ಬ ಸದಸ್ಯರಾದ ಮಲ್ಲನಗೌಡ ಸರ್ ಜಡ್ಜ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ವಕೀಲರ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಚಿಕ್ಕೋಡಿಯ ತೃಪ್ತಿ ಮೇಡಮ್ ಇವರು ಕೂಡ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಾರೆ. ಅವರಿಗೂ ಕೂಡ ನಮ್ಮ ವಕೀಲರ ಸಂಘದಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೂ ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ನಮ್ಮ ವಕೀಲರ ಸಂಘದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಕೂಡ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದ ಸಮಸ್ತ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಇವತ್ತಿನ ಸ್ವಾತಂತ್ರ್ಯೋತ್ಸವ ಗಂಗಾವತಿಯ ನ್ಯಾಯಾಲಯದ ಆವರಣದಲ್ಲಿ ಒಂದು ವಿಶಿಷ್ಟವಾಗಿ ನೆರವೇರಿತು. ನಮ್ಮ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪ್ರಪ್ರಥಮ ಬಾರಿಗೆ ಇವತ್ತು ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡಂತಹ ಹಾಗೂ ದೇಶಕ್ಕೆ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಸುಮಾರು ನಾಲ್ಕೈದು ಜನ ಸೈನಿಕರು ಭಾಗವಹಿಸಿದರು. ಆ ಶುಭ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡ ಗಂಗಾವತಿ ವಕೀಲರ ಸಂಘ ಮತ್ತು ನ್ಯಾಯಾಲಯದ ನ್ಯಾಯಾಧೀಶರುಗಳು ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿದ್ದು ಇನ್ನೂ ಹರ್ಷವನ್ನು ಉಂಟು ಮಾಡಿತು. ಆದ್ದರಿಂದ ಇಂದಿನ ಸ್ವಾತಂತ್ರ್ಯೋತ್ಸವ ಒಂದು ವಿಶೇಷವಾದಂತಹ ಸ್ವಾತಂತ್ರ್ಯೋತ್ಸವ ನಡೆಯಿತು ಅಂತ ಹೇಳಲು ನಾನು ಸಂತೋಷ ಪಡುತ್ತೇನೆ. ಮತ್ತೊಮ್ಮೆ ಗಂಗಾವತಿಯ ನಾಗರಿಕರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಪ್ರತಿಯೊಬ್ಬ ಭಾರತೀಯನು ಮಸ್ಟ್ ಅಂಡ್ should ಆಚರಿಸಲೇಬೇಕು. ಈ ರಾಷ್ಟ್ರೀಯ ಹಬ್ಬದ ಬಗ್ಗೆ ಜಾಗೃತಿ ಇರುವಂತಹ ಸಾಕ್ಷರರು, ಈ ಹಬ್ಬದ ಬಗ್ಗೆ ಜಾಗೃತಿ ಇಲ್ಲದಿರುವಂತಹ ನಿರಕ್ಷರಗಳ ಕಡೆಯವರು ಈ ಹಬ್ಬದ ಬಗ್ಗೆ ಮಹತ್ವವನ್ನು ಸಾರಿ ಹೇಳುವಂತಹ ಒಂದು ಸಂದರ್ಭ ಬಂದಿದೆ. ಆ ಮೂಲಕ ನಮ್ಮ ಈ ಒಂದು ಭಾರತದ ಸ್ವಾತಂತ್ರ್ಯದ ಹಬ್ಬವನ್ನ ಸಂಪೂರ್ಣವಾಗಿ ಯಶಸ್ವಿಯನ್ನಾಗಿ ಮಾಡ್ಕೊಳ್ಬೇಕು. ಅದರ ಮೂಲಕ ಸಾರ್ಥಕತೆಯನ್ನು ಪಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಮಸ್ಟ್ ಅಂಡ್ should ಆಚರಿಸಬೇಕು. ಹಾಗಾಗಿ ಪ್ರತಿಯೊಬ್ಬರ ಪ್ರತಿಯೊಬ್ಬರಿಗೂ ಕೂಡ ನಾನು ಆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್.
ಇವತ್ತಿನ ದಿವಸ ನಮ್ಮ ಭಾರತೀಯರಿಗೆಲ್ಲ ಭಾರತೀಯರಿಗೆಲ್ಲ ಸಂತೋಷದ ದಿನ. ಯಾಕಂದರೆ ನಮಗೆ ಸ್ವತಂತ್ರ ಸಿಕ್ಕ ದಿನ. ಈ ಸ್ವತಂತ್ರ ಸಿಕ್ಕ ದಿನದ ನಾವು ಇಡೀ ಭಾರತೀಯರು ಖುಷಿ ಪಡಬೇಕಾದ ದಿವಸ. ಹಾಗೂ ಎಲ್ಲರಿಗೂ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು. ಝಾನ್ಸಿ ಲಕ್ಷ ಲಕ್ಷ್ಮೀ ರಾಣಿಬಾಯಿ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮನಿಂದ ಹಿಡಿದು ಇಲ್ಲಿವರೆಗೂ ಇಲ್ಲಿವರೆಗೂ ಹಾಗೂ ನಮ್ಮ ಭಾರತದ ಸೈನಿಕರು ಭಾರತ ಭಾರತಕ್ಕಾಗಿ, ಭಾರತದ ಸಾರ್ವಭೌಮತ್ವಕ್ಕಾಗಿ ಹೋರಾಟ ನಡೆಸ್ಕೊಂತ ಬಂದಿದ್ದಾರೆ. ಎಲ್ಲರಿಗೂ ನಾವು ಇವತ್ತು ನೆನೆಸ್ಬೇಕಾದ ಸಂತೋಷದ ಸುವರ್ಣ ದಿನ. ಆದ್ದರಿಂದ ನಾವೆಲ್ಲರೂ ರಾಷ್ಟ್ರೀಯತೆಯನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಿ ಬಾಳಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಸ್ವತಂತ್ರ ದಿನೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತಿನ ಒಂದು ದಿನಾಚರಣೆಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಪ್ರಮುಖವಾದಂಥ ಒಂದು ಬಲಿದಾನ ಕೂಡ ಇವತ್ತು ಬಹಳ ಮುಖ್ಯವಾಗಿದೆ. ನಾವು ಅವರನ್ನ ನೆನೆಸ್ಕೊಳ್ಳುವಂತೆ ಆ ಇವತ್ತಿನ ದಿನವನ್ನು ಪೂರ್ಣಗೊಳ್ಳೋದಿಲ್ಲ. ಬಹುಶಃ ನಮ್ಮ ದೇಶಕ್ಕೆ ಅನೇಕ ದೇಶಗಳು ದಾಳಿ ಮಾಡಿದರೂ ಕೂಡ, ತುರ್ಕರು, ಆಟೋಮಟಕ್ಕರು, ಪೋರ್ಚುಗೀಸರು ಎಲ್ಲ ದಾಳಿ ಮಾಡಿದ್ರು ಕೂಡ ನಮ್ಮ ದೇಶ ಬದಲಾಗದೆ ಭಾರತ ಆಗಿ ಉಳ್ಕೊಂಡಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ದೇಶದಲ್ಲಿರತಕ್ಕಂಥ ದೇಶ ಪ್ರೇಮಿಗಳೇ ಒಂದು ಅನ್ಬೋದು. ಯಾಕೆಂದರೆ ನಮ್ಮ ದೇಶ ಎಷ್ಟೇ ದಾಳಿಗೆ ಒಳಗಾದ್ರೂ ಕೂಡ ಭಾರತ ಉಳ್ಕೊಂಡಿದೆ ಅಂದರೆ ನಮ್ಮ ದೇಶ ಸದಾ ಎಲ್ಲರನ್ನ ಎದೆಗುಂದಿಸಿ ಎದೆಗೆ ಎದೆ ಕೊಟ್ಟು ಹೋರಾಟ ಮಾಡೋದಕ್ಕೋಸ್ಕರನೇ ಭಾರತ ಭಾರತ ಉಳಿದಿದೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾಗೂ ದೇಶಾಂತರದಲ್ಲಿರ್ತಕ್ಕಂಥ ಪ್ರಜೆಗಳಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಜೈ ಹಿಂದ್.
ಜೊತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ಹೆಮ್ಮೆಯ ದಿನ. ನಾವು ಮುಖ್ಯವಾಗಿ ಬಾಳಲು ಸ್ವಾತಂತ್ರ್ಯ ಹೋರಾಟಗಾರರು ಬಹಳಷ್ಟು ಕಷ್ಟಪಟ್ಟು ನಮಗೆ ಸ್ವಾತಂತ್ರ್ಯ ತುಂಬ ಶ್ರಮವಹಿಸಿದ್ದಾರೆ. ಅವರಿಗೂ ಸಹ ನನ್ನ ಅಭಿನಂದನೆಗಳನ್ನು